ನೀರಿನ ವ್ಯವಸ್ಥೆ ಇಲ್ಲ, ಲೈಟಿನ ವ್ಯವಸ್ಥೆ ಇಲ್ಲ, ರೋಡಿನ ವ್ಯವಸ್ಥೆ ಇಲ್ಲ, ಒಂದ್ ಗುಮ್ಮಿ ಸದಕ್ಕೆ ಇಲ್ಲ. ಅಷ್ಟ್ ವ್ಯವಸ್ಥೆ ಎಲ್ಲ ಆಗ್ಬಿಟ್ಟೈತಿ. 20 ವರ್ಷ ಆಯ್ತು. ಯಾರು ಬಂದಿಲ್ರಿ, ಬರೀ ಓಟ್ ಹಾಕೊಳ್ಳೋಕೆ ಬರ್ತಾರೆ, ನಮಸ್ಕಾರ ಮಾಡಿ ಓಟ್ ಹಾಕೊಂಡು ಹೋಗ್ತಾರೆ.
ಯಾವ ಅಧಿಕಾರಿಗಳು ಬಂದಿಲ್ಲ.
ಉಳಿದವ್ರು ಯಾರು ಬಂದಿಲ್ಲ. ಒಳ್ಳೆ ಹೆಂಗ್ ಅಂತ ನೋಡಂಗಿಲ್ಲ.
4ನೇ ವಾರ್ಡ್ ನಿವಾಸಿಗಳ ಗೋಳು ಕೇಳುವವರು ಯಾರು? ತಾಳಿಕೋಟಿ ಪಟ್ಟಣದ 4ನೇ ವಾರ್ಡ್ನ ವ್ಯಾಪ್ತಿಯ ಕೆಇಬಿಯಿಂದ ಖಾಸ್ಗತೇಶ್ವರ ಮಠದ ಹೊಲಕ್ಕೆ ಹೊಂದಿಕೊಂಡ ರಸ್ತೆಯ ಬಸವನಗರದ ನಿವಾಸಿಗಳಿಗೆ ಮೂಲಭೂತ ಸೌಲಭ್ಯಗಳಾದ ಸುಸಜ್ಜಿತವಾದ ರಸ್ತೆ, ಚರಂಡಿ ಹಾಗೂ ಸಮರ್ಪಕ ವಿದ್ಯುತ್ ಪೂರೈಕೆ ಇಲ್ಲದೆ ನಿವಾಸಿಗಳು ತೀವ್ರ ತೊಂದರೆಯನ್ನ ಅನುಭವಿಸುತ್ತಿದ್ದಾರೆ. ಬಡಾವಣೆಯಲ್ಲಿ ಮನೆ ಮನೆಗಳ ನಳ ಜೋಡಣೆ ಕಾಮಗಾರಿ ನಡೆಸಿದ್ದು, ಪೈಪ್ಲೈನ್ಗಾಗಿ ರಸ್ತೆ ಅಗದಿರುವುದರಿಂದ ಎಲ್ಲೆಂದರಲ್ಲಿ ತಗ್ಗು ದಿನ್ನಿಗಳು ನಿರ್ಮಾಣವಾಗಿ ಅದರಲ್ಲಿ ನೀರು ಸಂಗ್ರಹವಾಗಿ ರಸ್ತೆಗಳು ಕೆಸರಿನ ಗದ್ದೆಯಂತಾಗಿ ಎರಡು ಹೆಜ್ಜೆ ಮುಂದಿಡಲು ಸಾಧ್ಯವಾಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವುದರಿಂದ ವೃದ್ಧರು, ಮಹಿಳೆಯರು ಹಾಗೂ ಶಾಲೆಗಳಿಗೆ ಹೋಗುವ ಮಕ್ಕಳು ತೀವ್ರ ತೊಂದರೆಯನ್ನ ಅನುಭವಿಸುತ್ತಿದ್ದಾರೆ. ಇದರ ಜೊತೆಗೆ ಟಿಎಲ್ಕೆ ಮಾರ್ಟ್ದಿಂದ 400 ಮೀಟರ್ ರಸ್ತೆ ಕಾಮಗಾರಿ ಅರ್ಧಕ್ಕೆ ನಿಂತು ಸುಸಜ್ಜಿತ ರಸ್ತೆ ನಿರ್ಮಾಣವಾಗದೆ ಸಾಕಷ್ಟು ತೊಂದರೆ ಅನುಭವಿಸುವಂತಾಗಿದ್ದು, ಈ ಕುರಿತು ಪುರಸಭೆ ಅಧಿಕಾರಿಗಳಿಗೆ ಲಿಖಿತ ಮನವಿಯನ್ನ 2024ರ ಮಾರ್ಚ್ ತಿಂಗಳಿನಲ್ಲಿ ಕೊಟ್ಟರೂ ಯಾವ ಪ್ರಯೋಜನವೂ ಆಗಿಲ್ಲ. ನಮ್ಮ ಗೋಳು ಯಾರು ಕೇಳುವವರು ಇಲ್ಲ ಸರ್ ಎಂದು ಇಲ್ಲಿನ ನಿವಾಸಿಗಳು ಕೋರ್ವಾರ್ ಮಠ ಅವರು ನೊಂದು ಹೇಳಿದರು. ವಾರ್ಡಿನ ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು ಆ ವಾರ್ಡಿನ ಸದಸ್ಯರ ಕರ್ತವ್ಯವಾಗಿದೆ. ಅವರು ಏನು ಮಾಡುತ್ತಿದ್ದಾರೆ ಎಂಬುದು ಇಲ್ಲಿ ಮೂಲಭೂತ ಪ್ರಶ್ನೆಯಾಗಿದೆ. ಕನಿಷ್ಠ ಅಧಿಕಾರಿಗಳಾದವರು 4 ತಿಂಗಳುಗಳ ಹಿಂದೆ ಪಡೆದ ಮನವಿಗೆ ಸ್ಪಂದಿಸಿಲ್ಲ ಎಂದಾದರೆ ನಮ್ಮ ವ್ಯವಸ್ಥೆ ಎಷ್ಟೊಂದು ಹಾಳಾಗಿ ಹೋಗಿದೆ ಎಂಬುದು ಇದರಿಂದ ಗೊತ್ತಾಗುತ್ತದೆ. ಈಗಲಾದರೂ ವಾರ್ಡಿನ ಸದಸ್ಯ ಹಾಗೂ ಪುರಸಭೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇಲ್ಲಿ ನಿವಾಸಿಗಳಿಗೆ ಮೂಲಭೂತ ಸೌಕರ್ಯ ಒದಗಿಸುವ ಅಗತ್ಯವಿದೆ. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಪುರಸಭೆ ಆವರಣದಲ್ಲಿ ಕುಳಿತು ವಾರ್ಡಿನ ಮಹಿಳೆಯರು ಮತ್ತು ಎಲ್ಲರೂ ಸೇರಿ ಪುರಸಭೆಯ ಮುಂದೆ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ. ನಾವು ಮುಂದಿನ ವಾರದಲ್ಲಿ ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ನಾವು ಇದರ ಬಗ್ಗೆ ಮನವರಿಕೆ ಮಾಡಿ ಮನವಿ ಪತ್ರ ಕೂಡ ಸಲ್ಲಿಸಿ ಬರ್ತೇವೆ ಎಂದು ವಾರ್ಡಿನ ಮಹಿಳೆಯರು ಮತ್ತು ನಾಗರಿಕರು ತಿಳಿಸಿದರು.
ನೀರಿನ ವ್ಯವಸ್ಥೆ ಇಲ್ಲ, ಲೈಟಿನ ವ್ಯವಸ್ಥೆ ಇಲ್ಲ, ರೋಡಿನ ವ್ಯವಸ್ಥೆ ಇಲ್ಲ, ಒಂದ್ ಗುಮ್ಮಿ ಸದಕ್ಕೆ ಇಲ್ಲ. ಅಷ್ಟ್ ವ್ಯವಸ್ಥೆ ಎಲ್ಲ ಆಗ್ಬಿಟ್ಟೈತಿ. 20 ವರ್ಷ ಆಯ್ತು. ನಾವ ಲೈಟಿನ ಕಂಬ ನಾಲ್ಕು ಹಾಕ್ಸ್ಕೊಂಡು ಎಲ್ಲಾರು ಕೂಡಿ ಪಟ್ಟಿ ಹಾಕ್ಸ್ಕೊಂಡು ಲೈಟ್ ಹಾಕೊಂಡಿವಿ. ಆದ್ರೂ ಆ ಕಂಬಕ್ಕೆ ವ್ಯವಸ್ಥೆ ಇಲ್ಲ, ಲೈಟ್ ಇಲ್ಲ. ಹೆಂಗ್ ಮಾಡೋದ್ರಿ ಇಲ್ಲಿ ಜೀವನ ಮಾಡ್ಬೇಕಂದ್ರ?
ನೀವು ಈ ಏರಿಯಾದಲ್ಲಿ ಇದ್ದು ಎಷ್ಟು ವರ್ಷ ಆಯ್ತಮ್ಮ?
20 ವರ್ಷ ಆತ್ರಿ.
ಈ ರಸ್ತೆ ಎಷ್ಟು ಎಷ್ಟು ಇದೆ?
ಇಷ್ಟೇ ಅದ. ರೋಡೇ ಆಗಿಲ್ರಿ. ನಮ್ಮ ನಮ್ಮ ಮನೆ ಮುಂದೆ ನಾವೇ ಮಾಡ್ಕೊಳ್ಳೋದು, ನಾವೇ ಇಟ್ ಕಲ್ಲು ಹಾಕೊಳ್ಳೋದು, ಮಣ್ಣು ಹಾಕೊಳ್ಳೋದು, ನಾವ್ ಇರೋದು. ಅಂದ್ರೆ ಹೆಂಗ್ ಮಾಡೋದ್ರಿ ವ್ಯವಸ್ಥೆ ಜೀವನ?
ಯಾವ ಈ ವಾರ್ಡ್ ಮೆಂಬರ್ ಬಂದಾರ?
ಯಾರು ಬಂದಿಲ್ರಿ. ಬರೀ ಓಟ್ ಹಾಕೊಳ್ಳೋಕೆ ಬರ್ತಾರೆ, ನಮಸ್ಕಾರ ಮಾಡಿ ಓಟ್ ಹಾಕೊಂಡು ಹೋಗ್ತಾರೆ.
ಯಾವ ಅಧಿಕಾರಿಗಳು ಬಂದಿಲ್ಲ.
ಉಳಿದವ್ರು ಯಾರು ಬಂದಿಲ್ಲ. ಒಳ್ಳೆ ಹೆಂಗ್ ಅದಾರ ಅಂತ ನೋಡಂಗಿಲ್ಲ.
ತಮ್ಮ ಹೆಸರು?
ನೀಲಮ್ರಿ.
20 ವರ್ಷ ಆಯ್ತು ಈ ರೋಡು, ಒಂದು ರೋಡ್ ರಿಪೇರಿ ಮಾಡಿಲ್ಲ, ಚರಂಡಿ ಇಲ್ಲ, ನೀರು ಬರಂಗಿಲ್ಲ, ಲೈಟಿನ ವ್ಯವಸ್ಥೆ ಇಲ್ಲ. ನಾವು ಪ್ರತಿ ವರ್ಷನೂ ಟ್ಯಾಕ್ಸ್ ಕಟ್ತಾ ಇದ್ದೀವಿ. ನಾವು ಇನ್ಮ್ಯಾಗ ಗೌರ್ಮೆಂಟ್ಗೆ ಯಾವುದೇ ಟ್ಯಾಕ್ಸ್ ಕಟ್ಟಲ್ಲ.
ಇದು ಎಷ್ಟನೇ?
ಇನ್ನೊಂದೇನಂದ್ರೆ ನಮ್ಗೆ ಯಾವುದು ಅನುಕೂಲ ಇಲ್ಲ. ಈ ವಾರ್ಡಿಗೆ 4ನೇ ವಾರ್ಡಿದು, ಈ ವಾರ್ಡಿಗೆ ಯಾರು ದಿಕ್ಕೂ ಇಲ್ಲ. ಈ 4 ವಾರ್ಡ್ ಮೆಂಬರ್ಗೆ ಯಾವ್ದು ಅಸ್ತವ್ಯಸ್ತ ಆಗೈತೆ ಅಂತ ಒಬ್ನು ಮೆಂಬರ್ನು ಬಂದು ಕೇಳಿಲ್ಲ, ಯಾವನು ಕೇಳಿಲ್ಲ. ನಾವು ಇನ್ನೆಷ್ಟು ಟ್ಯಾಕ್ಸ್ ಕಟ್ಟಲ್ಲ, ಯಾವುದು ಇಲೆಕ್ಷನ್ ನಾವು ಓಟ್ ಹಾಕಲ್ಲ.
ಹಾಕಂಗಿಲ್ಲ, ಹಾಕಂಗಿಲ್ಲ.
ಯಾವ ಅಧಿಕಾರಿಗಳು ಬಂದು ಹೋಗಿದ್ದಾರೆ? ಮುನ್ಸಿಪಾಲ್ ಪುರಸಭೆಯವ್ರು ಯಾವ ಅಧಿಕಾರಿಗಳು ಬಂದು ಹೋಗಿದ್ದಾರೆ?
ಈ ಯಾವ ಅಧಿಕಾರಿನೂ ಬಂದಿಲ್ಲ. ಯಾರು ಲೈಟ್ ಹಾಕಂದ್ರ ಇಲ್ಲಿ ಏನು ಅಲ್ಲ, ಇಲ್ಲಿ ಲೈಟ್ ಹಾಕಂದ ತಕ್ಷಣ ಇಲ್ಲಿ ಯಾವ ಮನಿ ಚಂದ ಅದಾವ, ಚಂದ ಅಂದ ತಗೊಂಡ್ ತಾಯಿ ಏನ್ ಮಾಡ್ತಾನೆ, ತಂದೇನ್ ವ್ಯವಸ್ಥೆ ಐತೆ ತಾವ್ ಮಾಡ್ಬೇಕು.
ಯಾರು ಬಂದಿಲ್ರಿ, ಯಾರು ನಮ್ಮ ಮನೆ ಸಮೀಪ ಬಂದಿಲ್ಲ, ಯಾರು ಏರಿಯಾನೇ ನೋಡಿಲ್ಲ. ಬೆಳಕ ಇದು ಬೇಕಲ್ರಿ.
ನಾವ್ ಪ್ರತಿ ವರ್ಷ ಟ್ಯಾಕ್ಸ್ ಕಟ್ಟೋದ್ ನಾವು. ಈ ಗೊಚ್ಚಾಗ ನಮ್ಮ ಮಕ್ಳು ಹೆಂಗ್ ಅಡ್ಡಾಡ್ಬೇಕು, ಹೆಂಗ ಓಡಾಡ್ಬೇಕು, ನಮ್ಗೆ ಅಸ್ತವ್ಯಸ್ತ ಆಗೈತೆ.
ಒಟ್ಟು ಗಾಡಿ ಎಲ್ಲ ಸಿಗಿ ಬಿದ್ದು ಸಿಗಿ ಬಿದ್ದು ಹೋಗ್ತಾವ್ರಿ.
ಅಂದ್ರೆ ಮಳೆ ಬಂದರೆ ನಿಮ್ಗೆ ಅಸ್ವಸ್ಥ ಆಗುತ್ತೆ ಮೇಡಮ್.
ಅಸ್ತ ಅಸ್ತ ಆಗ್ಯದ್ರಿ, ಗಾಡಿ
ಈ
ಹಾಂ ಹಾಂ.
ಎಲ್ಲ ಸಿಗಿ ಬಿದ್ದು ಹೋಗ್ತಾವ್ರಿ.
ಮಕ್ಕಳಿಗೆ ಸಾಲಿ ಕಲ್ಸಕ್ಕೆ ಹೋಗ್ಬೇಕಾದ್ರೂ ತೊಂದರೆ
ಮಕ್ಕಳಿಗೆ ಸಾಲಿ
ಸಾಲಿಗೆ ಹೋಗಾಕ
ಆಗೈತೆ.
ಕಳ್ಸಕ್ಕೆಲ್ಲಾರ ಒಂದ್ ಹಾಲಿನ ಪ್ಯಾಕೆಟ್ ತಗೊಳಕ್ಕೂ ನಮ್ಗೆ ಆಗತ್ತಾ ಇಲ್ಲ.
ಪರಿಸ್ಥಿತಿ ತೊಂದ್ರೆ ಆಗ್ಬಿಟ್ಟೈತ್ರಿ.
ಏನನ್ನ ಹೆಚ್ಚು ಕಡಿಮೆ ಆದ್ರೆ ಜೀವಪ್ಪ ಹೋದ್ರೆ ನಿಮ್ದೇ ಜವಾಬ್ದಾರಿ ಅಂತ ನಾವ್ ಹೇಳ್ತೀವಿ ನೋಡಿ.
ಅಂದ್ರ ಬಿಜ್ಜಾವ್ರಿ.
ನಾವು ಕಂಪ್ಲೇಂಟೇ ಕೊಡ್ತೀವಿ.
ಅದು ಬಿಜ್ಜಾವ್.
ನೀವು ಪುರಸಭೆ ಏನು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಆಮೇಲೆ ಮುನ್ಸಿಪಾಲ್ಟಿ ಕಸದ ಗಾಡಿಯವನು ವ್ಯವಸ್ಥಿತವಾಗಿ ಬಂದಿಲ್ಲ.
ಅಲ್ಲ,
ನೀರಿನ ಲೈನು ಬೇಕಾದಷ್ಟು ಮನಿ ತನ, ಮನಿ ಮುಂದಿನ ತನ, ಗೇಟಿನ ತನನು ಹಾಕೊಂಡಾರ. ದೊಡ್ಡ ದೊಡ್ಡವ್ರ ಮನಿ ಬಲ್ಲಿ ಅಟ್ಟ ಇದೈತೆ. ಇಲ್ಲಿ ಸಣ್ಣ ಪುಟ್ಟ ಮನಿಗೆ ಬಹಳ ಅಸ್ತವ್ಯಸ್ತ ಆಗೈತೆ. ಈ ಓಡಿಗೇನು ನಾವು
ಬೋರಿಂಗ್ ಇಲ್ಲ, ಬೋರ್ ಇಲ್ಲ, ನೀರಿಲ್ಲ.
ನಿಮಗೆ
ಈಗ ಅಲ್ಲಿಂದ ಹಿಡಿದು ಇಲ್ಲಿ ತನ ನಾವು ಟ್ಯಾಕ್ಸ್ ಕಟ್ಟಲ್ಲ.
ಅಲ್ಲ, ನೀವು ಒಂದು
ನೀರ್ ಬರಲ್ಲ.
ಅಲ್ಲ ಅಲ್ಲ,
ನೀರಿಲ್ಲ.
ನೀರಿನ ಅನುಕೂಲ ಅಂತೂ ಇಲ್ವೇ
ಹಾಂ, ಹೇಳಿ ಹೇಳಿ.
ನೀರ್ ಬರವಲ್ರಿ ನಮ್ಗ್ ಕುಡಿಯಾಕ ನೀರ್ ಇಲ್ರಿ.
ಇಲ್ಲ.
ನೀವು ಪುರಸಭೆ ಒಂದ್ಸಲ ಮನವಿ ಕೊಟ್ಟಿದ್ದೀರಾ ಏನಾದರೂ?
ಅಲ್ಲ, ಈ ಅವ್ಯವಸ್ಥೆ ಬಗ್ಗೆ ನೋಡ್ರಿ ಅಕ್ಕೋರ, ಈ ಅವ್ಯವಸ್ಥೆ ಬಗ್ಗೆ ನೀವು
ಒಂದ್ ಬೋರ್ ಇಲ್ರಿ ಇಲ್ಲಿ, ಒಂದ್ ದೇವ್ರ ಬೇಕಿಲ್ರಿ ಆಸ್ತಿ ವ್ಯವಸ್ಥೆ.
ಎಲ್ಲ ಮನವಿ ಕೊಟ್ಟಿವಿ, ಎಲ್ಲಾರ್ಗು 20 ಸಲ ಫೋನ್
ಪುರಸಭೆಗೆ ಮನವಿ ಕೊಟ್ಟಿದ್ದೀರಾ?
ಅಲ್ರಿ, ಇಲ್ಲೊಂದ್
ಕೊಟ್ಟಿವ್ರಿ,
ಎಲ್ಲಾರ್ಗು ಕೊಟ್ಟಿವಿ.
ಗುಮ್ಮಿ ಯಾರ ಬೇಕಿಲ್ಲ, ಏರಿಯಾಕ ಒಂದ್ ಗುಮ್ಮಿ ಸನಕಿಲ್ಲ ಹೋಯ್ ತರಾಕ.
ಕೊಟ್ಟಿವ್ರಿ. ಹೆಸರು ಅರ್ಜಿ ಕೊಟ್ರು ಅವ್ರು ಯಾರು ಹೊಳ್ಳಿ ಬಂದು ನೋಡಿಲ್ಲ ನಮಗ.
ಎಲ್ಲಿ ಗುಮ್ಮಿ ಇಲ್ಲ, ಒಂದ್ ಏನು ಇದು ಇಲ್ಲ, ಸಿಸ್ಟಮೆಟಿಕ್ ಇಲ್ಲ.
10 ಸರ ಕೊಟ್ಟಿವ್ರಿ ಅರ್ಜಿ.
ಎಲ್ಲಾ ಕಡೆ ರೋಡ್ ಮಾಡ್ಯಾರ.
ಎಲ್ಲಾ ಕಡೆ ಗಾರ್ಡನ್ ಆಗ್ಯಾವ, ಇಲ್ಲಿ ಮನೆ ಮನೆ ಅದು ನೋಡಿ.
ಇಲ್ಲಿದೇನು ಇಲ್ರಿ.